Hi ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Megha Atreya. Welcome back to our channel ASRS Money Mantra Kannada. ಕಳೆದ ವಿಡಿಯೋದಲ್ಲಿ ನಾವು ತುಂಬಾ ವಿಶೇಷವಾದ ಒಂದು ಟಾಪಿಕ್ನ ಡಿಸ್ಕಸ್ ಮಾಡಿದ್ವಿ ನಮ್ಮ ಗುರೂಜಿಯವ್ರ ಜೊತೆ, ಸ್ಪೆಷಲ್ ಕ್ಲಾಸ್ ಬಗ್ಗೆ. ಎಸ್ಪೆಷಲಿ ಆ ಟಾಪಿಕ್ ಇಟ್ಕೊಂಡು ಒಂದಷ್ಟು ಜನ ಪ್ರಶ್ನೆಗಳನ್ನ ಕೇಳಿದ್ರು. ಅದಕ್ಕೆ ನಮ್ಮ ಗುರೂಜಿಯವರು ಆಲ್ರೆಡಿ ಉತ್ತರವನ್ನು ಕೂಡ ಕೊಟ್ಟಿದ್ರು. ಇವತ್ತು ಕೂಡ ಇನ್ನೊಂದಷ್ಟು ಜನ ನಮ್ಮ ಆಡಿಯನ್ಸ್ ಕ್ವೆಶನ್ಸ್ನ ಕೇಳಿದ್ದಾರೆ. ಗುರೂಜಿಯವ್ರನ್ನ ಇವತ್ತು ಆನ್ಸರ್ಸ್ನ ಕೇಳ್ತಾ ಹೋಗ್ತೀನಿ ಅವ್ರ ಹತ್ರ. ಮೊದಲಿಗೆ welcome ಮಾಡ್ಕೊಂಬಿಡೋಣ. ಗುರೂಜಿ ನಮಸ್ತೆ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ, ಎಲ್ಲ ಜನತೆಗೂ ನಮ್ಮ ಮನಿ ಮಂತ್ರ ಕುಟುಂಬದ ಕಡೆಯಿಂದ ನಮಸ್ಕಾರ.
ಗುರೂಜಿ, ಕಳೆದ ವಿಡಿಯೋದಲ್ಲಿ ನೀವು ಆಲ್ರೆಡಿ ಒಂದು 8-10 ಜನರ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟಿದ್ರಿ. ಆ ಸ್ಪೆಷಲ್ ಕ್ಲಾಸ್ ಬಗ್ಗೆನೇ ಪರ್ಟಿಕ್ಯುಲರ್ ಆಗಿ ಒಂದಷ್ಟು ಕುತೂಹಲಗಳಿದೆ ನಮ್ಮ ಆಡಿಯನ್ಸ್ಗೆ. ಇವತ್ತು ಕೂಡ ಒಂದಷ್ಟು ಪ್ರಶ್ನೆಗಳಿದೆ. ನಾನು ನಿಮ್ಗೆ ಒಂದೊಂದೇ ಕೇಳ್ತಾ ಹೋಗ್ತೀನಿ ಇವಾಗ.
ಹೇಳಮ್ಮ, ಏನು ಕೇಳಿ?
ಓಕೆ, ಮೊದಲಿಗೆ ಗದ್ದೆ ಕಣ್ಣೂರಿಂದ ನಾಗಲಕ್ಷ್ಮಿ ಅನ್ನೋರು ಸ್ಪೆಷಲ್ ಕ್ಲಾಸ್ ಅಟೆಂಡ್ ಆಗೋದ್ರಿಂದ ನನಗೆ ಏನು ಪ್ರಯೋಜನ ಅಥವಾ ಉಪಯೋಗ ಅಂತ ಕೇಳ್ತಿದ್ದಾರೆ.
ಗದ್ದೆ ಕಣ್ಣೂರಿಂದ ನಾಗಲಕ್ಷ್ಮಿ.
ನಾಗಲಕ್ಷ್ಮಿ ಅವರು.
ನೋಡಮ್ಮ ನಾಗಲಕ್ಷ್ಮಿ ಅವರೇ, ನಾವು ಹೇಳಬೇಕು ಅಂತಂದರೆ ಈ ಸ್ಪೆಷಲ್ ಕ್ಲಾಸ್ ಏನಿದೆ ಇದು ನಿಮ್ಮ ಜೀವನಕ್ಕೆ ಒಂದು ಈ ಹಳೆ ಪ್ರಪಂಚದಿಂದ ಹೊಸ ಪ್ರಪಂಚಕ್ಕೆ ಕರ್ಕೊಂಡೋಗುತ್ತೆ ಒಂದು. ಎರಡನೇದು ಏನಂತಂದರೆ ನಿಮ್ಮ ಜೀವನಕ್ಕೆ ಏನು ಬೇಕು ಎಲ್ಲ ಸಿಕ್ಬಿಡುತ್ತೆ. ಯಾಕೆಂತಂದರೆ ನೀವು ಕೇಳಿರುವಂಥ ಪ್ರಶ್ನೆಗೆ ನಾವು ಸರಿಯಾದ ಉತ್ತರವನ್ನು ಕೊಡಬೇಕು ಅಂತಂದರೆ 2 ದಿವಸ ಆಗುತ್ತೆ. 2 ದಿವಸ ಕಂಟಿನ್ಯೂನಾಗಿ ನಾವು ಮಾತಾಡ್ಬೋದು, ಅಷ್ಟು ಉತ್ತರ ಇದೆ. ಅದರಲ್ಲಿ ನಾನು ಸಿಂಪಲ್ಲಾಗಿ ಹೇಳಬೇಕು ಅಂತಂದರೆ ನಿಮ್ಮ ಜೀವನಕ್ಕೆ ಏನು ಬೇಕೋ ಅದೆಲ್ಲವನ್ನು ನೀವು ಪಡಿಬೋದು ಸ್ಪೆಷಲ್ ಕ್ಲಾಸಲ್ಲಿ, ಅದೆಲ್ಲ ಸಿಗುತ್ತೆ ಅಂತ ನಾವು ಹೇಳ್ಬೋದು.
ಸೂಪರ್ ಗುರೂಜಿ. ಹಾಗೆ ಒಕ್ಕಲೇರಿಯಿಂದ ಮಮತಾ ಅನ್ನೋರು ಸ್ಪೆಷಲ್ ಕ್ಲಾಸ್ಗೆ ಬಂದರೆ ಸಾಲಗಳನ್ನು ತೀರ್ಸಕ್ಕಾಗತ್ತಾ ಅಂತ ಕೇಳ್ತಿದ್ದಾರೆ.
ಇದು ಒಳ್ಳೆ ಪ್ರಶ್ನೆ ನಮ್ಮ. ಯಾಕೆ ಅಂತಂದರೆ ಸಾಲ ಇರುವಂಥವರಿಗೆ ಒಂದು ದೊಡ್ಡ ತಲೆ ಮೇಲೆ ಭಾರ ಇದ್ದಂಗೆ ಅವ್ರಿಗೆ ಅಲ್ವಾ?
ಹೌದು
ಆಗಿರಬೇಕಾಗಿದ್ದರೆ ಸಾಲಗಳನ್ನು ತೀರಿಸೋದಕ್ಕೆ ಸ್ಪೆಷಲ್ ಕ್ಲಾಸಿಗೆ ಬಂದರೆ ಸಾಲಗಳು ತೀರುತ್ತಾ ಅಂತ ಕೇಳಿದಾರಲ್ಲಮ್ಮ.
ಹೌದು.
ಸ್ಪೆಷಲ್ ಕ್ಲಾಸಿಗೆ ಬಂದರೆ ಸಾಲಗಳು ತೀರೋದಲ್ಲ ಇಲ್ಲಿ, ಅರ್ಥ ಆಯ್ತಾ?
ಹ್ಮ್
ಸಾಲಗಳು ಗಾಳಿಪಟದಂತೆ ಹೊಟ್ಟೋಗುತ್ತೆ, ಅರ್ಥ ಆಯ್ತಾ?
ಹ್ಮ್
ಯಾಕೆ ಅಂತಂದರೆ ಈ ನಮ್ಮ ರೆಗ್ಯುಲರ್ ಕ್ಲಾಸಿಗೆ ಬಂದ್ರೇ ಸಾಲ ಅನ್ನೋದೆಲ್ಲ ತೀರೋಗುತ್ತೆ.
ಹೌದು.
ಅದ್ರ ಬಗ್ಗೆ ನೀವೇನು ತಲೆ ಕೆಡಿಸ್ಕೊಬೇಕಾಗಿಲ್ಲ. ಯಾಕೆ ಅಂತಂದಾಗ ನೋಡಿ, ಯಾರು ಅಷ್ಟೇ ನನ್ನ ಕ್ಲಾಸ್ಗೆ ನಾನು ಸಾಲ ತೀರಿಸ್ಬೇಕು, ನನಗೆ ಒಂದು 5 ಲಕ್ಷ ಬೇಕು, 10 ಲಕ್ಷ ಬೇಕು, ಅದನ್ನು ಸಂಪಾದನೆ ಮಾಡ್ಕೊಂಡ್ಬಿಡಬೇಕು, ಹಾಗಾಗಿ ನಾನು ಕ್ಲಾಸ್ಗೆ ಹೋಗಬೇಕು ಅಂತ ಯಾರೂ ಬರೋದಕ್ಕೆ ಹೋಗಬೇಡಿ.
ಹ್ಮ್ ಹ್ಮ್
ಯಾಕೆಂತಂದಾಗ ನಿಮ್ಮ ಜೀವನದಲ್ಲಿ ಒಂದು ಗುರಿ ಅನ್ನೋದಿರಬೇಕು, ಅರ್ಥ ಆಯ್ತಾ? ನಾನು ಶ್ರೀಮಂತಳಾಗಬೇಕು, ನಾನು ಶ್ರೀಮಂತನಾಗಬೇಕು, ಅರ್ಥ ಆಯ್ತಾ? ಆ ಗುರಿಯನ್ನು ಇಟ್ಕೊಂಡು ನನ್ನ ಕ್ಲಾಸ್ ಅಟೆಂಡ್ ಆಗಿ. ಯಾಕೆಂತಂದರೆ ಇದು ನಿಮಗೆ ಮಾತ್ರ ಅಲ್ಲ, ಇದು ನಿಮ್ಮ ಸಾಲ ತೀರಿಸೋದಕ್ಕಲ್ಲ ಇದು, ಅರ್ಥ ಆಯ್ತಾ? ನಿಮ್ಮ ಜೀವನಕ್ಕೆ ಏನು ಬೇಕು, ನಿಮ್ಮ ಜೀವನ ಪೂರ್ತಿಯಾಗಿ ನೀವು ಸಂತೋಷದಿಂದ ಇರಬೇಕು, ದುಡ್ಡು ಸಂಪತ್ತು ಐಶ್ವರ್ಯದಿಂದ ಕೂಡಿರಬೇಕು ಅಂತಂದಾಗ ಈ ಸ್ಪೆಷಲ್ ಕ್ಲಾಸ್ ಅನ್ನೋದು ಕೆಲಸ ಮಾಡುತ್ತೆ, ಅರ್ಥ ಆಯ್ತಾ? ನೀವು ಸುಮ್ಮನೆ ನಾನು ಸಾಲ ತೀರಿಸ್ಬೇಕು ಅಂದ್ಕೊಂಡು ಬರಂಗಿದ್ರೆ ಮಾಮೂಲಿ ರೆಗ್ಯುಲರ್ ಕ್ಲಾಸ್ಗಳು ಅಟೆಂಡ್ ಆದ್ರೇ ಸಾಕು, ಸಾಲಗಳೆಲ್ಲ ತೀರೋಗುತ್ತೆ, ಅದೇನು ಮಹಾ ಏನೂ ಇಲ್ಲ. ಅರ್ಥ ಆಯ್ತಾ? ಈ ಸ್ಪೆಷಲ್ ಕ್ಲಾಸಿಗೆ ಬಂದಾಗ ನೀವು ಸ್ಪೆಷಾಲಿಟಿಯಾಗೇ ಇರಬೇಕು. ಯಾವ ರೀತಿ ಸ್ಪೆಷಾಲಿಟಿ ಅಂತಂದಾಗ ನಿಮ್ಮ ಮೈಂಡ್ ಸೆಟ್ ಯಾವ ರೀತಿ ಇರಬೇಕು ಅಂತಂದರೆ, ನಾನು ಶ್ರೀಮಂತನಾಗೇ ಆಗ್ತೀನಿ, ನಾನು ಶ್ರೀಮಂತಳಾಗೇ ಆಗ್ತೀನಿ ಅನ್ನುವಂತಹ ಮನೋಭಾವನೆಯಿಂದ ಬನ್ನಿ, ನಿಮ್ಮ ಸಾಲಗಳೆಲ್ಲ ಗಾಳಿಪಟದಂತೆ ಹೊಟ್ಟೋಗುತ್ತೆ. ಈಗ ನೀವು ಒಂದು 5 ಲಕ್ಷ 10 ಲಕ್ಷ ನಿಮ್ಮ ಸಾಲ ಇರುತ್ತೆ ಅಂತ ಇಟ್ಕೊಳ್ಳಿ. ನೀವು ಈಗ ನಿಮ್ಮ ಅಪರ್ಮೇಷನ್ ಏನಿದೆ, 1 ಕೋಟಿ ರೂಪಾಯಿ ಅಪರ್ಮೇಷನ್ ಮಾಡಿರ್ತೀರ. ನೀವು 1 ಕೋಟಿ ರೂಪಾಯಿ ಅಪರ್ಮೇಷನ್ ಮಾಡಿ ನಿಮ್ಗೆ 1 ಕೋಟಿ ರೂಪಾಯಿ ಬಂದಾಗ ಏನಾಗುತ್ತೆ? ನಿಮ್ಮ 5 ಲಕ್ಷ 10 ಲಕ್ಷ ಯಾವ ಲೆಕ್ಕನೂ ಇಲ್ಲ ಅಲ್ವಾ? ಆರಾಮಾಗಿ ತೀರಿಸ್ಬಿಡ್ತೀರ. ಹಂಗಾಗಿ ನೀವು ಯಾವುದೇ ಕಾರಣಕ್ಕೂ ಸಾಲ ಇದೆ, ನಾನು ಸಾಲ ತೀರಿಸ್ಬೇಕು ಅಂತ ಬರೋಕ್ಕೆ ಹೋಗಬೇಡಿ. ನಾನು ಶ್ರೀಮಂತನಾಗಬೇಕು, ನಾನು ಶ್ರೀಮಂತಳಾಗಬೇಕು ಅನ್ನೋ ಒಂದು ಭಾವನೆಯಿಂದ ಕ್ಲಾಸ್ಗೆ ಅಟೆಂಡ್ ಆಗಿ ಎಲ್ಲ ಒಳ್ಳೆಯದಾಗುತ್ತೆ.
ಗುರುಜಿ, ಬಸವನಗುಡಿಯಿಂದ ರಾಧಿಕಾ ಅನ್ನೋರು ಕಾಲ್ ಮಾಡಿದರು. ನನ್ನ ಸ್ವಂತ ಊರು ಚಿಕ್ಕಬಳ್ಳಾಪುರ, ನಾನಿರೋದು ಬಸವನಗುಡಿಯಲ್ಲಿ. ನಾನು ಮನೆ ಕಟ್ಟಬೇಕು ಅಂತ ತುಂಬ ವರ್ಷಗಳಿಂದ ಪ್ರಯತ್ನಿಸ್ತಿದ್ದೀನಿ ಅಂತ, ನಿಮ್ಮ ಸ್ಪೆಷಲ್ ಕ್ಲಾಸಿಗೆ ಬಂದರೆ ಸಾಧ್ಯ ಆಗುತ್ತಾ ಅಂತ ಕೇಳ್ತಿದ್ದಾರೆ.
ನೋಡಮ್ಮ ರಾಧಿಕಾ ಅವರೇ, ಈಗ ನಮ್ಮ ಮನೆ ಮಂತ್ರ ಈ ಕ್ಲಾಸ್ ಅನ್ನೋದು ಯಾವ ರೀತಿ ಇರುತ್ತೆ ಅಂತಂದಾಗ, ಇಲ್ಲಿ ನಿಮ್ಮ ಮನೆಗೆ ಸೀಮಿತ ಅಲ್ಲ ಇದು, ಅರ್ಥ ಆಯ್ತಾ? ಏನೋ ನಾನು ಸಿಂಗಲ್ ಬೆಡ್ರೂಮ್ ಕಟ್ಕೊಬೇಕು, ನಾನು ಡಬಲ್ ಬೆಡ್ರೂಮ್ ಕಟ್ಕೊಬೇಕು, ಇದಲ್ಲ ಇದು. ಮನಿ ಮಂತ್ರ ಸಬ್ಜೆಕ್ಟ್ ಅಂದರೆ ಈ ಸ್ಪೆಷಲ್ ಕ್ಲಾಸ್ ಅಂದರೆ ಅದಲ್ಲ ಇದು, ಅರ್ಥ ಆಯ್ತಾ? ನಿಮ್ಮದೇನೋ ಒಂದು ದೊಡ್ಡ ಗುರಿ ಅನ್ನೋದಿರಬೇಕು, ಅರ್ಥ ಆಯ್ತಾ? ಮನೆ ಕಟ್ಟೋದೆಲ್ಲ ಇಲ್ಲಿ ತುಂಬ ಈಸಿಯಾಗಿ ಕಟ್ಟಿಬಿಡ್ತೀರ ನೀವು, ಅರ್ಥ ಆಯ್ತಾ? ಮನೆ ಅನ್ನೋದು ನಿಮಗೆ ತುಂಬ ಈಸಿಯಾಗಿ ಸಿಕ್ಬಿಡುತ್ತೆ. ಅದೆಲ್ಲ ಬೇಕಾಗಿರೋದು. ನಿಮಗೆ ಬೇಕಾಗಿರೋದು ನಿಮ್ಮ ಭಾವನೆ ಏನಿರಬೇಕು ಅಂತಂದಾಗ, ನಾನು ಒಂದು ವಿಲ್ಲ ತೊಗೊಬೇಕು ಅನ್ನುವಂಥ ಭಾವನೆಯಿಂದ ಈ ಸ್ಪೆಷಲ್ ಕ್ಲಾಸನ್ನು ಅಟೆಂಡ್ ಆಗಿ ನಿಮ್ಮ ಮನೆ ಅನ್ನೋದು ತುಂಬ ಸಿಂಪಲ್ಲಾಗಿ, ಅರ್ಥ ಆಯ್ತಾ? ತುಂಬ ಸಿಂಪಲ್ಲಾಗಿ ನೀವು ತೊಗೊಬೋದು, ಏನು ತೊಂದರೆ ಇಲ್ಲ.
ಗುರುಜಿ, ಬಳ್ಳಾರಿಯಿಂದ ಸರೋಜಾ ಅನ್ನೋರು ಮೆಸೇಜ್ ಮಾಡಿದ್ದಾರೆ. ನಾನು 3 ಜನ ಗುರುಗಳ ಹತ್ರ ಕ್ಲಾಸ್ ಅಟೆಂಡ್ ಆಗಿದ್ದೀನಿ ಈಗ ಆಲ್ರೆಡಿ.
ಓಕೆ ಓಕೆ ಮಾ.
ನಿಮ್ಮ ಸ್ಪೆಷಲ್ ಕ್ಲಾಸ್ಗೆ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ, ಬರ್ಬೋದಾ ಅಂತ ಕೇಳ್ತಿದ್ದಾರೆ.
ನೋಡಿ ಸರೋಜಮ್ಮ ಅವರೇ, ನಾವು ಹೇಳೋದೇನಂತಂದರೆ, ನೀವು 3 ಜನ ಅಲ್ಲ, ನೀವು 10 ಜನ ಗುರುಗಳ ಹತ್ರ ಹೋಗಿ 10 ಕ್ಲಾಸಲ್ಲ 20 ಕ್ಲಾಸ್ ಅಟೆಂಡ್ ಆಗಿ, ಏನೂ ತೊಂದರೆ ಏನಿಲ್ಲ. ಯಾಕೆಂತಂದರೆ ಗುರುಗಳು ಅಂದರೆ ಎಲ್ಲರೂ ಒಂದೇ, ಅರ್ಥ ಆಯ್ತಾ? ಗುರು ಅನ್ನೋರು ಅದರಲ್ಲಿ ಭೇದ ಭಾವ ಇಲ್ಲ, ಅವ್ರದ್ದು ಒಳ್ಳೆಯವರು ಇವರು ಕೆಟ್ಟವರು ಆ ಥರ ಏನೂ ಇರೋದಿಲ್ಲ, ಅರ್ಥ ಆಯ್ತಾ? ಗುರುಗಳಂದರೆ ಎಲ್ಲರೂ ಒಳ್ಳೆಯವರೇ ಇರ್ತಾರೆ. ಹಾಗಾಗಿ ನಿಮ್ಮ ಭಾವನೆ ಏನಿರಬೇಕು ಅಂತಂದಾಗ, ಈಗ ಯಾವುದೇ ಒಂದು ವಿದ್ಯೆಯನ್ನು ಕಲಿಬೇಕು ಅಂತಂದಾಗ ನಿಮಗೇನು ಬರಬೇಕು ಮನಸ್ಸಿನಲ್ಲಿ ಅಂತಂದರೆ, ನಾನು ಕಲಿಬೇಕು ಅನ್ನುವಂಥ ಭಾವನೆ ಇರಬೇಕು, ಅರ್ಥ ಆಯ್ತಾ? ನೀವು ಎಷ್ಟು ಜನ ಗುರುಗಳ ಹತ್ರ ಆದರೂ ಹೋಗಿ, ನೀವು ಎಷ್ಟು ಕ್ಲಾಸ್ಗಳನ್ನಾದರೂ ಅಟೆಂಡ್ ಆಗಿ, ನೀವು ಕ್ಲಾಸ್ಗಳು ಅಟೆಂಡ್ ಆದಷ್ಟೂ ನಿಮ್ಮ ಮೈಂಡ್ ಸೆಟ್ ಏನಾಗುತ್ತೆ ಅಂತಂದಾಗ ಅದು ಇಂಪ್ರೂವ್ಮೆಂಟ್ ಆಗುತ್ತೆ, ಅರ್ಥ ಆಯ್ತಾ? ಆ ಮನಸ್ಥಿತಿ ಏನಾಗುತ್ತೆ ಅಂತಂದಾಗ ಮನಸ್ಸು ದೃಢವಾಗುತ್ತೆ. ಆ ದೃಢವಾದಾಗ ನಿಮ್ಮ ಸಂಕಲ್ಪ ಏನಾಗುತ್ತೆ ಅಂದಾಗ ಅದು ದೃಢ ಸಂಕಲ್ಪವಾಗುತ್ತೆ. ಆಗ ನೀವು ಏನು ಬೇಕಾಗಿದ್ದರೂ ಸಾಧಿಸ್ಬೋದು. ಹಂಗಾಗಿ ಬೇರೆ ಗುರುಗಳ ಹತ್ರ ಹೋಗಿದ್ದೀನಿ, ನಾನು ಬೇರೆ ಕ್ಲಾಸ್ಗೆ ಅಟೆಂಡ್ ಆಗಿದ್ದೀನಿ, ನಾನು ನಿಮ್ಮ ಕ್ಲಾಸಿಗೆ ಬರ್ಬೋದು, ಆ ಅನುಮಾನಗಳೆಲ್ಲ ಬಿಟ್ಬಿಡಿ. ನೀವು ಎಲ್ಲೇ ಕ್ಲಾಸಿಗೆ ಹೋಗಿರಿ, ಯಾವ ಗುರುಗಳ ಹತ್ರ ಆದರೂ ಕ್ಲಾಸ್ ಅಟೆಂಡ್ ಮಾಡಿರಿ, ಏನು ತೊಂದರೆ ಏನೂ ಇಲ್ಲ, ಅರ್ಥ ಆಯ್ತಾ? ಬೇರೆ ಗುರುಗಳ ಕ್ಲಾಸು ಬೇರೆ ಥರ, ನಮ್ಮ ಕ್ಲಾಸೇ ಬೇರೆ ಥರ, ಅರ್ಥ ಆಯ್ತಾ?
ಓಕೆ.
ಇಲ್ಲಿ ಏನಂತಂದರೆ ನೋಡಿ, ಒಂದು ಮಾತು ಹೇಳ್ತಾರೆ ಏನಂತಂದರೆ, ಎಂದರೋ ಮಹಾನುಭಾವಲು ಅಂದರಿಕೆ ವಂದನಂ. ಅಂದರೆ ಇದರಲ್ಲಿ ಏನು ಅರ್ಥ ಏನು ಅಂತಂದಾಗ, ಎಷ್ಟೋ ಜನ ಗುರುಗಳು, ಅರ್ಥ ಆಯ್ತಾ, ಎಷ್ಟೋ ಜನ ಗುರುಗಳು, ಎಷ್ಟೋ ಮಹಾನುಭಾವರವರು, ಅರ್ಥ ಆಯ್ತಾ, ಆಗಿರಬೇಕಾಗಿದ್ದರೆ ಒಬ್ಬೊಬ್ಬರ ಗುರುಗಳ ಹತ್ರನೂ ಒಂದೊಂದು ಥರ ವಿದ್ಯೆಗಳಿರುತ್ತೆ.
ಹ್ಮ್.
ಈಗ ಯಾವ ಹುತ್ತದಲ್ಲಿ ಯಾವ ಹಾವಿರುತ್ತಂತ ಗೊತ್ತಾಗೋದಿಲ್ಲ ಅಲ್ವಾ, ಅದು ಹೊರಗಡೆ ಬಂದ್ರೇ ಗೊತ್ತಾಗುತ್ತೆ.
ಹೌದು.
ಅದೇ ರೀತಿಯಾಗಿ ಆ ಗುರುಗಳ ಕ್ಲಾಸನ್ನು ನೀವು ಅಟೆಂಡ್ ಮಾಡಿದಾಗ ಆ ಗುರುಗಳ ಹತ್ರ ಏನು ವಿದ್ಯೆ ಇದೆ, ಆ ಗುರುಗಳ ಆ ವಿದ್ಯೆಯಿಂದ ಎಷ್ಟು ಜನರು ಶ್ರೀಮಂತರಾಗಿದ್ದಾರೆ, ಆ ವಿದ್ಯೆಯಲ್ಲಿ ಏನು ಆ ಪವರ್ ಅನ್ನೋದು ಏನಿರುತ್ತೆ, ಇವರು ಎಷ್ಟು ವಿದ್ಯೆ ಕಲ್ತಿದ್ದಾರೆ ಅನ್ನೋದು ಅವ್ರ ಕ್ಲಾಸನ್ನು ಅಟೆಂಡ್ ಮಾಡಿದಾಗ ಮಾತ್ರನೇ ನಿಮಗೆ ಗೊತ್ತಾಗುತ್ತೆ, ಯಾವುದೇ ಒಂದು ಕ್ಲಾಸ್ ಆಗಲಿ, ಅರ್ಥ ಆಯ್ತಾ?
ಹ್ಮ್.
ಆಗಿರಬೇಕಾಗಿದ್ದರೆ ನೀವು ಮನಸ್ಸಿನಲ್ಲಿ ಏನು ಡೌಟ್ ಏನು ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಧಾರಾಳವಾಗಿ ನಮ್ಮ ಕ್ಲಾಸನ್ನು ಅಟೆಂಡ್ ಮಾಡ್ಬೋದು. ಕ್ಲಾಸನ್ನು ಕೇಳಿ ನಿಮಗೆಲ್ಲ ಒಳ್ಳೆಯದಾಗುತ್ತೆ, ಒಳ್ಳೆಯ ವಿಚಾರಗಳೇ ಸಿಗುತ್ತೆ ಅಂತ ಹೇಳ್ಬೋದು.
ಓಕೆ ಗುರುಜಿ, thank you. ಹಾಗೆ ಗುಲ್ಬರ್ಗದಿಂದ ಮಂಜುಳಾ ಅನ್ನೋರು ಮೆಸೇಜ್ ಮಾಡಿದ್ದಾರೆ, ನನಗೆ ತುಂಬ ಸಮಸ್ಯೆಗಳಿದೆ, ನಾನು ಈ ಸ್ಪೆಷಲ್ ಕ್ಲಾಸ್ಗೆ ಬಂದರೆ ಪರಿಹಾರ ಸಿಗುತ್ತಾ ಅಂತ. ಪರ್ಟಿಕ್ಯುಲರ್ ಆಗಿ ಏನು ಸಮಸ್ಯೆ ಅಂತ ಅವ್ರು ಹೇಳಿಲ್ಲ, ತುಂಬ ಸಮಸ್ಯೆಗಳಿದೆ ಅಂತ ಹೇಳ್ತಿದ್ದಾರೆ.
ಅಮ್ಮ, ಇಲ್ಲಿ ನಾವು ಇನ್ನೊಂದು ಆಲೋಚನೆ ಮಾಡಬೇಕು ಅಂದರೆ, ಅವ್ರಿಗೆ ಏನೇ ಸಮಸ್ಯೆ ಇರಲಿ, ತೊಂದರೆ ಏನಿಲ್ಲ. ಇಲ್ಲಿ ಏನಂತಂದರೆ, ನಮ್ಮ ಈ ಮನಿ ಮಂತ್ರ ಸಬ್ಜೆಕ್ಟ್ ಅಂತ ಏನಿದೆ, ಇದರಲ್ಲಿ ನಮ್ಮ ಕ್ಲಾಸ್ಗಳನ್ನು ಅಟೆಂಡ್ ಮಾಡಿದ್ದಾರೆ ಅಂತ ಇಟ್ಕೊಳ್ಳಿ, ಅವರಿಗೆ ಆ ಸಮಸ್ಯೆಗಳನ್ನೋದು ಏನೂ ಇರೋದಿಲ್ಲ. ಅವ್ರಿಗೆ ಏನೇ ಸಮಸ್ಯೆ ಇದ್ರೂ ಪರಿಹಾರ ಆಗಿಬಿಡುತ್ತೆ. ಯಾವ ರೀತಿ ಆಗುತ್ತೆ ಅಂತಂದಾಗ, ಈಗ ನೋಡಿ ಒಂದು ಉದಾಹರಣೆ, ಈಗ ಇಡೀ ನಮ್ಮ ಪ್ರದೇಶವೆಲ್ಲ ಮಂಜು ಆವರಿಸ್ಬಿಟ್ಟಿರುತ್ತೆ, ಅರ್ಥ ಆಯ್ತಾ?
ಹೌದು
ಆ ಸೂರ್ಯನ ಕಿರಣಗಳು ಬಂದ ತಕ್ಷಣವೇ ಆ ಮಂಜನ್ನೋದೆಲ್ಲ ಮಾಯ ಆಗಿಬಿಡುತ್ತೆ.
ಹೌದು
ಅದೇ ರೀತಿಯಾಗಿ ಇಲ್ಲಿ ನಮ್ಮ ಮನಿ ಮಂತ್ರ ಕ್ಲಾಸ್ ಅನ್ನೋದೇನಿದೆ, ಆ ಮನಿ ಮಂತ್ರ ಕ್ಲಾಸ್ಗೆ ನೀವು ಹೆಜ್ಜೆ ಇಟ್ಟಿದ ತಕ್ಷಣವೇ, ಆ ಕ್ಲಾಸನ್ನು ಅಟೆಂಡ್ ಮಾಡಿದ ತಕ್ಷಣ ಏನಾಗುತ್ತೆ ಅಂತಂದಾಗ, ನಿಮಗೆ ಆವರಿಸಿರುವಂತಹ ಆ ತೊಂದರೆಗಳಂತ ಏನು ಹೇಳ್ತಾ ಇದ್ದೀರಾ, ಆ ಸಮಸ್ಯೆಗಳಂತ ಏನು ಹೇಳ್ತಾ ಇದ್ದೀರಾ, ಆ ಸಮಸ್ಯೆಗಳೆಲ್ಲ ನಿಮಗೆ ಅನುಕೂಲವಾಗಿ ಪರಿವರ್ತನೆ ಆಗುತ್ತೆ, ಅರ್ಥ ಆಯ್ತಾ?
ಹೌದು.
ಆಗ ನಿಮ್ಮ ಜೀವನವೆಲ್ಲನೂ ಅನುಕೂಲವಾಗಿರುತ್ತೆ. ನಿಮ್ಮ ಜೀವನದಲ್ಲಿ ಎಲ್ಲ ಸಂತೋಷ, ಸುಖ, ಶಾಂತಿ, ನೆಮ್ಮದಿಯನ್ನು ನೀವು ಪಡಿಬೋದು. ನೀವು ಆರಾಮಾಗಿ ಬನ್ನಿ, ಸ್ಪೆಷಲ್ ಕ್ಲಾಸನ್ನು ಅಟೆಂಡ್ ಆಗಿ ನಿಮ್ಮ ಸಮಸ್ಯೆಗಳೆಲ್ಲನೂ ತೀರುತ್ತೆ ಅಂತ ನಾವು ಹೇಳ್ಬೋದಮ್ಮ.
ಓಕೆ ಗುರುಜಿ. ಹಾಗೆ ಮುಳುಬಾಗ್ಲಿಂದ ಮಂಜುನಾಥ್ MK ಅನ್ನೋರು ಕಾಲ್ ಮಾಡಿದರು. ನಾನು ಯೂನಿವರ್ಸ್ಗೆ ಕನೆಕ್ಟ್ ಆಗಬೇಕು ಅಂತ ತುಂಬ ದಿನದಿಂದ ಆಸೆ ಇದೆ, ನಿಮ್ಮ ಕ್ಲಾಸ್ಗೆ ಬಂದರೆ ಸಾಧ್ಯವಾಗುತ್ತಾ ಅಂತ.
ಇದು ಒಳ್ಳೆ ದೊಡ್ಡ ಪ್ರಶ್ನೆ ನಮ್ಮ, ಇದು ಹೇಳಬೇಕು ಅಂತಂದರೆ, ಯಾಕೆಂತಂದರೆ ಇದು ಸಾಮಾನ್ಯವಾಗಿ ಎಲ್ರಿಗೂ ಮನಸ್ಸಿನಲ್ಲಿ ಇರುತ್ತೆ. ಯಾಕೆಂದರೆ ಈಗಲೇ ತುಂಬ ಜನ ಕಾಯ್ತಾ ಇದ್ದಾರೆ, ಆ ಯೂನಿವರ್ಸ್ಗೆ ಕನೆಕ್ಟ್ ಆಗಬೇಕು, ಆ ಯೂನಿವರ್ಸ್ಗೆ ಕನೆಕ್ಟ್ ಆದ ತಕ್ಷಣ ಏನು ಮಾಡಬೇಕು, ನಮಗೇನೇನು ಬೇಕೆಲ್ಲ ಕೇಳಬೇಕು, ನಮಗೇನೇನು ಬೇಕೆಲ್ಲ ಕೇಳಿಬಿಟ್ಟು ನಾವು ಅದನ್ನು ಪಡಿಬೇಕು ಅನ್ನುವಂತಹ ಮನೋಭಾವನೆಯಿಂದ ಇದ್ದಾರೆ. ತುಂಬ ಜನಗಳು ಹೇಳೋದೇನಂತಂದರೆ, ನಾನು ಯೂನಿವರ್ಸ್ಗೆ ಕನೆಕ್ಟ್ ಆಗಬೇಕು, ಆಗ್ಬೋದಾ?
ಹ್ಮ್.
100% ಆಗ್ಬೋದು. ಯಾಕೆಂತಂದರೆ ಈ ಸೃಷ್ಟಿಯಲ್ಲಿ, ಈ ಬ್ರಹ್ಮಾಂಡದಲ್ಲಿ ಎಷ್ಟು ಕೋಟ್ಯಾನುಕೋಟಿ ಜೀವರಾಶಿಗಳಿದೆ, ಆ ಜೀವರಾಶಿಗಳಿಗೆಲ್ಲನೂ ಆ ಯೂನಿವರ್ಸ್ಗೆ ಕನೆಕ್ಟ್ ಆಗುವಂಥ ಹಕ್ಕಿದೆ.
ಅರ್ಥ ಆಯ್ತಾ? ಎಲ್ಲ ಕನೆಕ್ಟ್ ಆಗ್ಬೋದು. ಮನುಷ್ಯ ಒಬ್ಬರೇ ಅಲ್ಲ, ಎಲ್ಲ ಪ್ರಾಣಿಗಳು ಎಲ್ಲ ಜೀವರಾಶಿಗಳೂ ಕನೆಕ್ಟ್ ಆಗ್ಬೋದು. ಆಗಿರಬೇಕಾಗಿದ್ದರೆ ಮನುಷ್ಯರಿಗೆ ಇನ್ನೂ ಯಥೇಚ್ಛವಾದ ಒಂದು ಜಾಸ್ತಿ ಹಕ್ಕು ಇದೆ ಅಂತ ಹೇಳ್ಬೋದು. ಅರ್ಥ ಆಯ್ತಾ?
ಹ್ಮ್.
ಹಾಗಾಗಿ ಯೂನಿವರ್ಸ್ಗೆ ಕನೆಕ್ಟ್ ಆಗಬೇಕು ಅಂತಂದರೆ ನಿಮ್ಮಲ್ಲಿ ಪ್ಯೂರಿಟಿ ಅನ್ನೋದು ಬರಬೇಕು. ಆ ಪ್ಯೂರಿಟಿ ಅನ್ನೋದು ಯಾವಾಗ ಬರುತ್ತೆ, ಆ ಪ್ಯೂರಿಟಿಯನ್ನು ನೀವು ಯಾವಾಗ ಬೆಳೆಸ್ಕೊತೀರಾ, ಆ ಕೃತಜ್ಞತಾಯ ನಮಃ ಅಂತ ಆ ಭಾವನೆ ಯಾವಾಗ ಬರುತ್ತೆ ನಿಮಗೆ, ಎಲ್ಲಕ್ಕೂ ಕೃತಜ್ಞತೆಗಳನ್ನು ಯಾವಾಗ ಹೇಳ್ಕೊಂಡು ನಿಮ್ಮಲ್ಲಿ ಆ ಪ್ಯೂರಿಟಿ ಅನ್ನೋದು ಬರುತ್ತೆ. ನಮ್ಮ ಕ್ಲಾಸನ್ನು ಅಟೆಂಡ್ ಮಾಡಿ ನಿಮಗೆ ಆ ಪ್ಯೂರಿಟಿ ಅನ್ನೋದು ಆಟೋಮೆಟಿಕ್ಕಾಗಿ ಬರುತ್ತೆ. ನೀವು ಆಟೋಮೆಟಿಕ್ಕಾಗಿ ಯೂನಿವರ್ಸ್ಗೆ ಕನೆಕ್ಟ್ ಆಗ್ಬೋದು. ಆಗ ನಿಮಗೆ ಏನು ಬೇಕು ಅದನ್ನೆಲ್ಲ ಈಸಿಯಾಗಿ ನೀವು ಪಡಿಬೋದು.
ಓ,
ಹಾಗೆ ಪಡಿಬೇಕು ಅಂತಂದರೆ ನೀವೇನು ಮಾಡಬೇಕಪ್ಪ ಅಂತಂದಾಗ, ಆ ನಿಮ್ಮಲ್ಲಿರುವಂತಹ ಆ ನೆಗೆಟಿವ್ ಭಾವನೆಗಳನ್ನೆಲ್ಲ ತೆಗೆದು ಆ ಪ್ಯೂರಿಟಿ, ಆ ಪಾಸಿಟಿವ್ ಭಾವನೆಗಳು ನಿಮ್ಮ ಹತ್ರ ಯಾವಾಗ ಬರುತ್ತೆ ಆಗ ನಿಮ್ಮಲ್ಲಿ ಪ್ಯೂರಿಟಿ ಅನ್ನೋದು ಬರುತ್ತೆ. ನಮ್ಮ ಕ್ಲಾಸಿಗೆ ಬಂದರೆ ಇದೆಲ್ಲ ನಿಮಗೆ ಸಾಧ್ಯವಾಗುತ್ತೆ.
ಖಂಡಿತ ಗುರೂಜಿ, thank you. ಹಾಗೆ ಹೊಸೂರಿಂದ ಸುಂದರ್ ರಾಜನ್ ಅವರು ಕಾಲ್ ಮಾಡಿದರು. ನಾನು ತುಂಬ ಕ್ಲಾಸ್ಗಳನ್ನ ಅಟೆಂಡ್ ಆಗಿದ್ದೀನಿ, ತುಂಬ ತಿಳ್ಕೊಂಡಿದ್ದೀನಿ, ಆದರೆ ನಾನು ನಿಮ್ಮ ಸ್ಪೆಷಲ್ ಕ್ಲಾಸ್ ಅಟೆಂಡ್ ಮಾಡಬಹುದಾ, ನಿಮ್ಮ ಕ್ಲಾಸ್ನಲ್ಲಿ ಏನೇನು ಹೇಳ್ಕೊಡ್ತೀರಾ ಅಂತ ಕೇಳ್ತಿದ್ದಾರೆ.
ಓಕೆ, ಹಾಂ, ದೊಡ್ಡ ಪ್ರಶ್ನೆ ನಮ್ಮ ಇದು. ಒಂಥರ ಹೇಳಬೇಕು ಅಂತಂದರೆ ಅವರು ಕೇಳಿರುವಂಥ ಪ್ರಶ್ನೆಗೆ ನಾವು 3 ದಿವಸ ಅಲ್ಲ 5 ದಿವಸನೂ ಆನ್ಸರ್ ಕೊಟ್ರೂ ಸಾಲೋದಿಲ್ಲ. ಯಾಕೆಂತಂದರೆ ನಾವು ಸುಮಾರು 5 ವರ್ಷದಿಂದ 8 ವರ್ಷದ ತನಕ ಈ ಮನಿ ಮಂತ್ರ ಸಬ್ಜೆಕ್ಟನ್ನು ಕಲ್ತಿದ್ದೀವಿ. ಆ 8 ವರ್ಷದಲ್ಲಿ ಕಲ್ತಿರುವಂಥ ಸಬ್ಜೆಕ್ಟನ್ನು ಏನು ಹೇಳ್ಕೊಡ್ತೀರಾ ಅಂತ ಹೇಳೋದಕ್ಕೆ ನಾವು ಎಲ್ಲ ಹೇಳೋದಕ್ಕೆ ಸಾಧ್ಯವಿಲ್ಲ ಇಲ್ಲಿ, ಅಲ್ವಾ?
ಹೌದು, ನಿಜ.
ಇದು ಈ ಸಬ್ಜೆಕ್ಟ್ ಅನ್ನೋದೇನು ಅಂತಂದರೆ ಇದು ಸೀಕ್ರೆಟ್. ಇದು ಈ ಸಬ್ಜೆಕ್ಟೇ ಸೀಕ್ರೆಟ್, ಅರ್ಥ ಆಯ್ತಾ?
ಹ್ಮ್.
ಈ ಸೀಕ್ರೆಟ್ ಎಲ್ಲಿ ಓಪನ್ ಆಗುತ್ತೆ ಅಂತಂದರೆ ಕ್ಲಾಸಲ್ಲೇ ಓಪನ್ ಆಗುತ್ತೆ.
ಹೌದು.
ಆಗಿರಬೇಕಾಗಿದ್ದರೆ ಫಸ್ಟ್ ಪ್ರಶ್ನೆ ಏನಮ್ಮ ಕೇಳಿದ್ದಾರೆ ಅವರು?
ಮೊದಲನೇದು, ತುಂಬ ಕ್ಲಾಸ್ಗಳನ್ನ ಅಟೆಂಡ್ ಮಾಡಿದ್ದೀನಿ, ತುಂಬ ತಿಳ್ಕೊಂಡಿದ್ದೀನಿ, ಆದರೆ ನಿಮ್ಮ ಸ್ಪೆಷಲ್ ಕ್ಲಾಸ್ನ ಅಟೆಂಡ್ ಮಾಡಬಹುದಾ ಅಂತ.
ಹ್ಞೂ ಹ್ಞೂ ಎಸ್, ಓಕೆ. ಇಲ್ಲಿ ನಮ್ಮ ಕ್ಲಾಸ್ಗೆ ಇವರು ಫಸ್ಟ್ ಬರ್ತಾ ಇರೋದು, ಅರ್ಥ ಆಯ್ತಾ?
ಹೌದು
ಇವರು ಬೇರೆ ಕ್ಲಾಸ್ಗಳನ್ನು ಅಟೆಂಡ್ ಮಾಡಿದ್ದಾರೆ, ಹಂಗಾಗಿ ಅವರಿಗೆ ಒಂದು ಸ್ವಲ್ಪ ಜ್ಞಾನ ಅನ್ನೋದಿದೆ.
ಹೌದು
ಅಂದರೆ ಇದ್ರ ಬಗ್ಗೆ, ಈ ಸಬ್ಜೆಕ್ಟ್ ಬಗ್ಗೆ ಏನು ಅನ್ನೋದು ಸ್ವಲ್ಪ ತಿಳ್ಕೊಂಡಿದ್ದಾರೆ.
ಹೌದು
ಹಂಗಾಗಿ ನಮ್ಮ ರೆಗ್ಯುಲರ್ ಕ್ಲಾಸ್ ಅಟೆಂಡ್ ಆಗಿಲ್ಲ ಅಂದ್ರೂ ಡೈರೆಕ್ಟಾಗಿ ನಮ್ಮ ಸ್ಪೆಷಲ್ ಕ್ಲಾಸನ್ನು ಅಟೆಂಡ್ ಮಾಡ್ಬೋದು, ಅರ್ಥ ಆಯ್ತಾ?
ಹೌದು.
ಆಗಿರಬೇಕಾಗಿದ್ದರೆ ಧಾರಾಳವಾಗಿ ಬನ್ನಿ, ಅಟೆಂಡ್ ಮಾಡಿ, ನಿಮಗೆಲ್ಲ ಒಳ್ಳೆಯದಾಗುತ್ತೆ. ಅದೇ ರೀತಿಯ ಕ್ಲಾಸಲ್ಲಿ ಏನು ಹೇಳ್ಕೊಡ್ತೀರಾ ಅಂತ ಕೇಳಿದ್ದಾರೆ. ಅದ್ರ ಬಗ್ಗೆ ನಾವು ಸಿಂಪಲ್ಲಾಗಿ ಏನು ಹೇಳ್ಬೋದು ಅಂತಂದಾಗ, ನಿಮ್ಮ ಜೀವನಕ್ಕೆ ಏನು ಬೇಕು ಎಲ್ಲ ಸಿಗುತ್ತೆ, ನಿಮ್ಮ ಜೀವನಕ್ಕೆ ಏನು ಬೇಕೋ ಅದನ್ನೆಲ್ಲ ನೀವು ಪಡಿಬೋದು ಅಂತ ನಾವು ಹೇಳ್ಬೋದು.
ಗುರೂಜಿ, ಒಂದಷ್ಟು ವಿಚಾರಗಳನ್ನ ಮತ್ತೆ ಮತ್ತೆ ತಿಳಿಸ್ಕೊಟ್ರಿ ಇವತ್ತು. I hope ಅವ್ರಿಗೆಲ್ಲ ನಮ್ಮ ವಿಡಿಯೋಸ್ ನೋಡ್ಕೊಂಡು ಬಂದಿದ್ರೆ ಇಷ್ಟೊತ್ತಿಗೆ ಒಂದು ರೇಂಜಿಗೆ ಅರ್ಥ ಆಗಿರ್ತಿತ್ತು ಅಂತ ನಾನು ಕೂಡ ಅಂದ್ಕೊಳ್ತೀನಿ. ಆದರೆ ಇವತ್ತು ನೀವು ಎಕ್ಸ್ಪ್ಲೈನ್ ಮಾಡಿದ ವಿಚಾರಗಳು ಅವ್ರಿಗೆ ತುಂಬಾ ಚೆನ್ನಾಗಿ ತಲುಪಿರುತ್ತೆ. ಸ್ಪೆಷಲ್ ಕ್ಲಾಸ್ ಬಗ್ಗೆನೇ ಜನರಿಗಿರುವಂತಹ ಒಂದಷ್ಟು ಕುತೂಹಲಗಳು ಹಾಗೆ ಪ್ರಶ್ನೆಗಳಿಗೆ ಗುರೂಜಿ ಮತ್ತೆ ಉತ್ತರಿಸ್ತಾರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ ಗುರೂಜಿ, ನಿಮಗೂ ಕೂಡ ನಮಸ್ಕಾರ.
ಸರ್ವೇ ಜನ ಸುಖಿನೋ ಭವಂತು, ಎಲ್ಲರೂ ಶ್ರೀಮಂತರಾಗಲಿ.